ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಶ್ರೀಕೃಷ್ಣ ತುಪ್ಪವನ್ನು ಬಳಸಿ ಬೇಸನ್ ಲಡ್ಡುನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಬೇಕಾಗುವಂತಹ ಸಾಮಗ್ರಿಗಳು ಕಡಲೆ ಹಿಟ್ಟು, ಶುಗರ್ ಪೌಡರ್, ghee ಹಾಗೂ ದ್ರಾಕ್ಷಿ. ಮೊದಲನೇದಾಗಿ ಒಂದು ಬಾಣಲಿಗೆ ಶ್ರೀಕೃಷ್ಣ ತುಪ್ಪವನ್ನು ಹಾಕಿ ಲೋ ಫ್ಲೇಮ್ನಲ್ಲಿಟ್ಟುಕೊಂಡು ತುಪ್ಪವನ್ನು ಚೆನ್ನಾಗಿ ಕಾಯಿಸಬೇಕು. ಈ ಕಾಯಿಸಿರ್ತಕ್ಕಂಥ ತುಪ್ಪಕ್ಕೆ ಕಡಲೆ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಬೇಕು. ಕಲಸೋ ರೀತಿ ಹೇಗಿರಬೇಕು ಅಂತಂದರೆ ಆ ತುಪ್ಪದ ಫ್ಲೇವರ್ ಬಾಯಲ್ಲಿ ಸವಿಯೋ ರೀತಿಯಲ್ಲಿ ಇರಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಾನು ಇದಕ್ಕೆ ಸಕ್ಕರೆ ಪುಡಿನ ಬಳಸ್ಕೊಳ್ತಾ ಇದ್ದೀನಿ. ಸೊ ಸಕ್ಕರೆ ಪುಡಿನ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಕೆಲವರು ಜಾಸ್ತಿ ಸ್ವೀಟ್ನ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಕಲಸಿ, ತಣ್ಣಗಾದ ನಂತರ ಇದನ್ನು ರೌಂಡಾಗಿ ಉಂಡೆ ರೀತಿಯಲ್ಲಿ ಇದನ್ನು ಕಟ್ಟಿ ಅದಕ್ಕೆ ದ್ರಾಕ್ಷಿನ ಅಲಂಕಾರವಾಗಿ ಜೊತೆಗೆ ಬಾಯಿಗೆ ಸಿಗಲಿ ಅನ್ನೋದಕ್ಕೆ ನಾವು ದ್ರಾಕ್ಷಿನ.